ಯಾಕೆ ಒಂಥರ ಆಗ್ತಾ ಇದ್ದೀರಾ? ಅಷ್ಟಕ್ಕೂ ಡಾಕ್ಟರ್ ಏನಂದ್ರು? ಯಾಕೆ ಮೌನವಾಗಿದ್ರಲ್ಲ, ಏನು ಮಾತಾಡ್ತಾ ಇಲ್ವಲ್ಲ? ಮಾತಾಡಿ ಬಾಲು, ಡಾಕ್ಟರ್ ಏನಂದ್ರು ಅಂತ.
ಏನಾಗ್ಬಾರ್ದಂತ ಇದ್ನೋ ಅದೇ ಆಗಿ ಹೋಗಿದೆ ಕಣೆ, ಅದೇ ಆಗಿ ಹೋಗಿದೆ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ನಾನು ತಂದೆ ಆಗ್ತಾ ಇದ್ದೀನಿ. ನಾನು ಎಷ್ಟೊಂದು ಅದೃಷ್ಟವಂತ ಅಲ್ವಾ? ಮದುವೆ ಆದ ಪ್ರಥಮ ದಿನಾನೇ ನಮ್ಮಿಬ್ಬರ ಸಮಾಗಮ ಆಗೋಕ್ಕಿಂತ ಮೊದಲೇ ನಾನು ತಂದೆ ಆಗ್ತಾ ಇದ್ದೀನಂತೆ. ಕಾವ್ಯ, ಇದೆಲ್ಲ ಹೇಗಾಯ್ತು? ಯಾರಿಂದ ನಡೀತು? ಹೇಳು ಕಾವ್ಯ, ಹೇಳು. ಯಾವ ಯಾವ ಬಾಯಿಂದ ಹೇಳ್ತೀಯ? ಮದುವೆಗೂ ಮುಂಚೆ ನಿನಗೂ ಹಾಗೂ ಇನ್ನೊಬ್ಬನ ಜೊತೆ. ಶ್ಯೆ! ಯಾವ ಬಾಯಿಂದ ಹೇಳ್ತೀಯ ನಿನಗೆ ನಮ್ಮ ಮದುವೆಗಿಂತ ಮುಂಚೆ ಇನ್ನೊಬ್ಬ ಪ್ರಿಯಕರ ಇದ್ದ ಅಂತ? ಯಾವ ಬಾಯಿಂದ ಹೇಳ್ತೀಯ ಅದೇ ಪ್ರಿಯಕರನೊಂದಿಗೆ ನಿನ್ನ ದೇಹ ಸಂಪರ್ಕ ಇತ್ತು ಅಂತ? ಯಾವ ಬಾಯಿಂದ ಹೇಳ್ತೀಯ ಈ ಪಿಂಡಕ್ಕೆ ಅವನೇ ಕಾರಣ ಅಂತ? ಯಾವ ಬಾಯಿಂದ ಹೇಳ್ತೀಯ ಇದನ್ನೆಲ್ಲ ಮುಚ್ಚಿಟ್ಕೊಂಡು ನನ್ನನ್ನ ಮದುವೆ ಆಗಿದ್ದೀಯಾ ಅಂತ? ಯಾವ ಬಾಯಿಂದ ಹೇಳ್ತೀಯ?
ಸುಳ್ಳು, ಎಲ್ಲ ಸುಳ್ಳು, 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 ಸುಳ್ಳು.
ಸುಳ್ಳಲ್ಲ, ಸುಳ್ಳಲ್ಲ, ಇದು ಅಪ್ಪಟ ಸತ್ಯ. ನನ್ನ ಹಾಗೂ ನನ್ನ ತಂದೆಯ ಮುಗ್ಧತೆಯನ್ನ ನೋಡಿ ನೀನು ಹಾಗೂ ನಿನ್ನ ತಂದೆ ನಮ್ಮಿಬ್ಬರಿಗೂ ಮೋಸ ಮಾಡಿದ್ದೀರಾ. ನಿನ್ನ ಬಗ್ಗೆ ಊರಿನ ಜನರೆಲ್ಲ ಬೇಕಾದಷ್ಟು ಆಡ್ಕೊಂಡಿದ್ರು. ಆದ್ರೆ ಅದನ್ನೆಲ್ಲ ಕಿವಿಗೊಡದೆ ನಾನು ನಿನ್ನನ್ನು ಮದ್ವೆ ಆದ್ನಲ್ಲ, ನಾನು ಮಾಡಿದ ಮೊದಲ ತಪ್ಪದು. ಆದ್ರೆ ಈಗ ಅರ್ಥ ಆಗ್ತಾ ಇದೆ, ನೀನು ಒಂದು ಜಾರಿಣಿ ಎಂದು.
ನಿಮ್ಮ ಬಾಯಿಂದ ಇಂಥ ಕಠೋರ ನುಡಿಗಳನ್ನ ಮಾತಾಡಿ ನನಗೆ ಚಿತ್ರ ಹಿಂಸೆ ಕೊಟ್ಟು ಸಾಯಿಸೋ ಬದಲು ನಿಮ್ಮ ಕೈಗಳಿಂದ ನನ್ನ ಕೋಳಿಗೆ ಮಾಂಗಲ್ಯವನ್ನು ಕಟ್ಟಿದ್ರಲ್ಲ, ಅದೇ ಕೈಗಳಿಂದ ಕತ್ತಿಚ್ಚಿಗೆ ಕೊಂದು ಬಿಡಿ, ಕೊಂದು ಬಿಡಿ, ಕೊಂದು ಬಿಡಿ, ಕೊಂದು ಬಿಡಿ. ಆದ್ರೆ ಜಾರಣಿ ಪಾತ್ರ ಮಾತ್ರ ಕಟ್ಟಬೇಡಿ.
ಯಾಕಂದ್ರೆ ನಾನಂತವಳಲ್ಲ, ನಾನ್ ಜಾರಣಿ ಅಲ್ಲ, ನಾನಂತವಳಲ್ಲ. ನಿಜ ಹೇಳ್ಬೇಕು ಅಂದ್ರೆ ನಿಮ್ಮ ಹತ್ರ ಎಲ್ಲ ವಿಷಯವನ್ನ ಇವತ್ತು ಬಿಚ್ಚು ಮನಸ್ಸಿಂದ ನಾನು ಹೇಳ್ತೀನಿ. ಅವತ್ತು ಒಂದು ದಿನ ಅಲ್ಲಿ ಏನ್ ನಡೀತು ಅಂದ್ರೆ.